ಜಯಂತ್ ಕಂಪ್ಲೀಟ್ ಆಗಿ ವಿಲನ್ ಶೇಡ್ ನಲ್ಲಿ ಬದಲಾಗ್ಬಿಟ್ಟಿದ್ದಾನೆ. ನೋಡ್ತಾ ಇರ್ಬೋದು, ಆಸ್ಪತ್ರೆಗೆ ಹೋದಂತ ಜಯಂತ್ ಮತ್ತು ಜಾನ್ವಿ ನಂತರ ಜಾನ್ವಿನ್ ಅಲ್ಲಿ ಕೂರಿಸಿ ಒಳಗಡೆ ಹೋಗ್ತಾನೆ. ಡಾಕ್ಟರ್ ಕೈ ಮೂಳೆನೆ ಮುರಿದು ಬಿಡ್ತಾನೆ. ಕಾರಣ ಏನಪ್ಪಾ ಅಂದ್ರೆ ಆ ಡಾಕ್ಟರ್ ಸಲಿಗೆಯಿಂದ ಜಾನ್ವಿ ಹತ್ರ ಮಾತನಾಡುತ್ತಾನೆ, ಕೈಯೆಲ್ಲ ಮುಟ್ತಾನೆ ಅನ್ನುವಂತ ಕಾರಣಕ್ಕೆ ಆ ಒಂದು ಕೋಪದಿಂದ ಕೈಯೇ ಮುರಿದಿದ್ದಾನೆ. ನೋಡ್ತಾ ಇರ್ಬೋದು, ಬಹಳಷ್ಟು ಟ್ವಿಸ್ಟ್ ಬಂದಿದೆ. ಜಾನ್ವಿ ಮತ್ತು ಜಯಂತ್ ನಡುವೆ ಒಳ್ಳೆ ರೀತಿಯಲ್ಲಿ ಒಂದು ಬಾಂಡಿಂಗ್ ಇದೆ. ಆದ್ರೆ ಜಾನ್ವಿಗೆ ಗೊತ್ತಿಲ್ಲ ಇಷ್ಟೊಂದು ವಿಲನ್ ಆಗ್ಬಿಟ್ಟಿದ್ದಾನೆ ಜಯಂತ್ ಅಂತ. ಜಯಂತನ ಒಂದು ಪ್ರತಿರೂಪ, ನಿಜವಾದ ರೂಪ ನೋಡಿ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ನೋಡಿದ್ರ ಜಯಂತ್ ವರ್ತನೆ ಹೇಗಿತ್ತು? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಜೊತೆಗೆ ಜಯಂತ್ ದಿನದಿಂದ ದಿನಕ್ಕೆ ಸ್ವಲ್ಪ ಬದಲಾವಣೆಗಳು, ಚೇಂಜಸ್ಗಳು ಕೂಡ ಕಾಣ್ತಾ ಇದೆ. ತವರು ಮನೆಗೂ ಕೂಡ ಹೋಗಿ ಬಂದಿರ್ತಾರೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರುತ್ತೆ. ಜಾನ್ವಿಗೆ ಸ್ವಲ್ಪ ಜ್ವರ ಬಂದಿರುತ್ತೆ. ಅದೇ ಕಾರಣಕ್ಕೆ ಟ್ರೀಟ್ಮೆಂಟ್ ಗೆಂದು ಆಸ್ಪತ್ರೆಗೆ ಹೋದಂತ ಟೈಮ್ ನಲ್ಲಿ ಡಾಕ್ಟರ್ ಚೆಕ್ಅಪ್ ಮಾಡ್ತಾರೆ. ಸೊ ಡಾಕ್ಟರ್ ಒಂದು ಕೆಲಸ ಏನು, ಚೆಕ್ಅಪ್ ಮಾಡ್ಬೇಕು, ಮುಟ್ದಲ್ಲೇ ಆಗುತ್ತೆ, ಚೆಕ್ಅಪ್ ಮಾಡ್ಲೇಬೇಕಾಗುತ್ತೆ, ಮುಟ್ಲೇಬೇಕಾಗುತ್ತೆ. ಆದ್ರೆ ಇದಕ್ಕೆ ಅಡ್ಡಿ ಮಾಡುತ್ತಾನೆ ಜಯಂತ್. ಆದ್ರೆ ಅಲ್ಲಿ ತೋರ್ಪಡಿಸೋದಿಲ್ಲ. ಹೊರ್ಗಡೆ ಬಂದ ಮೇಲೆ ಜಾನ್ವಿನ ಅಲ್ಲಿ ಕೂರಿಸಿ ಮತ್ತೊಮ್ಮೆ ಒಳಗಡೆ ಹೋಗ್ತಾನೆ. ಡಾಕ್ಟರ್ನ ಮಾತನಾಡಿಸುವ ರೀತಿ, ಶೇಖರಣೆ ಮಾಡುವ ರೀತಿ ಮಾಡಿ ನಂತರ ಕೈ ಮೂಳೆನೆ ಮುರಿದ್ಬಿಡ್ತಾನೆ. ಸೊ ಇದು ಬಹಳಷ್ಟು ಜನರಿಗೂ ಕೂಡ ಶಾಕ್ ತರಿಸಿತು. ನೀವು ಕೂಡ ನೋಡಿರ್ಬೋದು, ಸಖತ್ತಾಗಿ ಟ್ವಿಸ್ಟ್ ಬಂದಿದೆ. ಆದ್ರೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿ ಎಲ್ಲ ವರ್ತನೆ ಮಾಡ್ತಾನೆ, ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾನೆ ಜಯಂತ್ ಅಂತ. ತಪ್ಪದೆ ಕಮೆಂಟ್ ಮೂಲಕ ನಿಮ್ಗೆ ಯಾರು ಇಷ್ಟ ಎಂಬುದನ್ನು ಕೂಡ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಜಯಂತ್ ಅವರ ಒಂದು ನಟನೆ, ದೀಪಕ್ ಅಂತ ಅವರ ನಿಜವಾದ ಹೆಸರು, ಸೂಪರ್ ಆಗಿ ನಡೆಸ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ. ಇವರ ಒಂದು ನಟನೆಯನ್ನ ತುಂಬಾನೇ ಇಷ್ಟಪಟ್ಟಿದ್ದಾರೆ ಅಭಿಮಾನಿಗಳು ಕೂಡ.